ಫುಲ್ಲು ಮಳೆ ಬರತೈತಿ. ಇನ್ನೇನು ಚಾ ಇದೆಷ್ಟು ಖಾಲಿ ಆಗೋದಿತ್ತ, ಮಳೆ ಬಂತ್ರಿ. ಮಳೆಯಾರೇ ಬರಲಿ, ಮಳೆ ಬಂದ್ರೆ ಹಾಳಲ್ಲ ಅಂತ, ಮನೆ ಮಗ ಉಂಡ್ರ ಹಾಳಲ್ಲ ಅಂತ. ಭಾಳ ದಿನ ಆಗಿತ್ತು ರೀ ಬಾಗಲಕೋಟೆ ಮಳೆದ ಆಗ್ಲ. ಸುತ್ತಮುತ್ತ ಎಲ್ಲ ಕಡೆ ಆಗಿತ್ತು, ಇಲ್ಲೇ ಆಗಿರ್ಲಿಲ್ಲ ರೀ ಮಳೆ. ಮೊನ್ನೆ ನಮ್ಮ ತಗಡ ಇದಾಗಿದ್ದು ರೀ, ಗಾಳಿಗೆ ಸ್ವಲ್ಪ ಸರಿ ಮಾಡೇವಿ. ಎಲ್ಲೆಲ್ಲಿ ಮಳೆ ಆಗೈತಿ ಕಮೆಂಟ್ ಮಾಡಿರಿ. ಮಳೆಗೆಲ್ಲ ಜನ ಚಾಟಿಗೆ ಬಂದು ಬಂದು ನಿಂತಾರು. ಒಳಗೆ ಹೋಗಿ ನಿಂತಾರು. ಪುಣ್ಯ ಆಗ ಕರೆಂಟ್ ತೆಗೆದಿಲ್ರಿ, ಸ್ವಲ್ಪ ಮಳೆ ಬರ್ನ ಕರೆಂಟ್ ತೆಗೆಯೋರು. ಗಾಳಿ ಇಲ್ರಿ ಇವತ್ತು, ಗಾಳಿ ಇಲ್ಲ ಅಂತೇಳಿ ಮಳೆ ಬಂದೈತಿ. ಮೊನ್ನೆ 2 ದಿವಸ ಖಾಲಿ ಬರೇ ದೇವ್ ದೇವನಂತ ದೊಡ್ಡ ದೊಡ್ಡ ಗಾಳಿ, ತಗಡು ಹರಿದು, ಆ ಕಡೆ ಈ ಕಡೆ ವೈರ್ ಹರಿದು, ಗಿಡ ಬೀಳೋದಾಗಿತ್ತು ರೀ. ಮೈನ ಆಗಿದ್ದಿಲ್ಲ. ನಮ್ಮ ಬಾಲ್ಗುಡಿ ಹೆಂಗಿತ್ತು ಗೊತ್ತ್ರಿ? ಆಚೆ ಕಡೆ ಸೆಕ್ಟರ್ ಒಳಗೆ ರೋಡ್ ದಾಟಿದ್ರೆ ಆ ಕಡೆ ಸೆಕ್ಟರ್ ರೀ, ಅಲ್ಲಿ ಕರೆಂಟ್ ಇಲ್ಲ, ಕರೆಂಟ್ ಐತಿ, ಈ ಕಡೆ ಕರೆಂಟ್ ಇಲ್ಲ ರೀ. ನಂದೀಶ್ ಅವರೇ ಹಾಯ್. ರೋಹಿತ್ ಹಾಯ್ ರೋಹಿತ್. ಪವಿತ್ರ ಅವರು ಫಸ್ಟ್ ಕಮೆಂಟ್ ಅಂದಿದ್ದಾರೆ, thanks ರೀ. ಎಲ್ಲೆಲ್ಲಿ ಮಳೆ ಬರತೈತಿ ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ ನಮ್ಮ ತಮ್ಮ ಹೆಂಗೆ ಕೂತಾನ. ಮುಜ್ಜು ಹಾಯ್. ಪಟ್ಟೆ ಅಂಗಡಿ ಒಳಗೆ ಎಷ್ಟು ಮಜಾ ಅವ್ರು ಪ್ಯಾಕಪ್ ಮಾಡ್ಕೊಂಡಾರ, ಕಡ್ಡಿ ಟೈಪ್, ಕಡ್ಡಿ ಡಬ್ಬಿ ಟೈಪ್ ಪ್ಯಾಕಪ್ ಮಾಡ್ಕೊಂಡಾರ. ಈಗ ಲೈವ್ ಬಂದಿ ನೋಡು ಯೂಟ್ಯೂಬ್ದಾಗ. ಇವ್ರಿಲ್ಲೇ ತರಕಾರಿ ಹಚ್ತಾರೆ, ದೊಡ್ಡ ಅಂಗಡಿ ಐತಿ. ಇವ್ರು ಸೋಡಾ ಅಂಗಡಿ ಅವ್ರಿ. ಆಜು ಬಾಜು ಅಂಗಡಿ ಅವ್ರು ಎಲ್ಲಾರು ಕುಡಿಯಾರ ಇಲ್ಲೇ ಈಗ.
ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ.
ಹಾಂ, thanks ರೀ, ಸಪೋರ್ಟ್ ಮಾಡೋಣ ಅಂತೇನ್ರಿ ನಮ್ಮ ತಮ್ಮ. ಏನಿಲ್ರಿ, ಮನ್ಯಾಗಿಂದ ಕಾಲ್ ಬಂದಿತ್ತು, ಕರೆಂಟ್ ತಗೊಂಡ್ರಿ ಅಂತ ಹೇಳಿ. ಹಾಗಾಗಿ ಕಾಲ್ ರಿಸೀವ್ ಮಾಡಿದೆ. ಲೈವ್ ಏನು ಕ್ಯಾನ್ಸಲ್ ಆಗಿಲ್ರಿ ಇದು. ಏಕ್ದಮ್ ಐದು ಮಕ್ಕಳಿಗೆ ಗಿರಾಕಿಲ್ಲ ಬರಲಿಲ್ಲ ರೀ. ಮಳೆ ಬಂದ್ರೆ ಯಾರು ಬರ್ತಾರೆ? ಮಳೆ ಮೇಲೆ ಒಂದೇ ಸಲ ಬರ್ತಾರೆ, ನೋಡ್ಬೇಕು.
ಆಯ್ತು ರೀ, ಚಾ ಏನು ಮಾಡ್ಬೇಕು? ಉಳಿಸ್ಬೇಕು, ಉಳಿತೈತೆ ಏನು ಖಾಲಿ ಆಗುತ್ತಾ ನೋಡ್ಬೇಕು ರೀ, ಕಾದು ನೋಡ್ಬೇಕು ಅದು ಏನಂತ. ನಮ್ಮ ಚಾ ಹೆಂಗಿರುತ್ತೆ ನೋಡ್ರಿ, ಗಟ್ಟಿ ಚಾ ಬರೀ 5 ರೂಪಾಯಿ. ಮೊನ್ನೆ ಕೇಳಾತೈತ್ರಿ ಚಾ ರೇಟ್ ಜಾಸ್ತಿ ಮಾಡ್ರಿ ಅಂತ ಹೇಳಿ ಇದ್ರೊಳಗೆ ಕಮೆಂಟ್ ಎಲ್ಲ ಹಾಕಿರಿ. ಇಂಥ ಚಾ ಇರುತ್ತೆ ರೀ ನಮ್ಮ ಏರಿಯಾದಾಗ 5 ರೂಪಾಯಿ ಅಂದ್ರೆ ನಡಿತೈತಿ. 7 ರೂಪಾಯಿ 6 ರೂಪಾಯಿ ಮಾಡಿದ್ರೆ ಬರಂಗಿಲ್ಲ ಯಾರು ಗಿರಾಕಿ. ಯಾಕಂದ್ರೆ ನಮ್ಮಲ್ಲೆಲ್ಲ ಬಡ ಜನ ಭಾಳ ಅದಾರ ರೀ. ಬರ್ರಿ ಎಲ್ಲರೂ ಚಾ ಕುಡೀನಿ. ಚಾ. ಹಾಂ, ಬಾಯ್ ರೀ, ಕೆಲಸ ಐತಿ ಇಲ್ಲೆಲ್ಲ ಕಾಲ ನೀರು ಬರ ಸಕ್ರೆ ಲೈವ್ ಲೈವ್ ಮಾಡೋ ಗಡಬಡ ಸಕ್ರೆ ತೊಯ್ದಿತ್ರಿ ನಾನು, ಸಕ್ರೆ ಒಳಗೆ ಇಟ್ಟೆ ಅಲ್ಲ. ಅಣ್ಣ ಸ್ವಲ್ಪ ಆ ಕಡೆ ಟೇಬಲ್ ಮೇಲೆ ಇಡೋಣ ಸ್ವಲ್ಪ ಸಕ್ರೆ, ಆ ಕಡೆ ಒಳಗಿಡೋಣ. ಎಲ್ರಿಗೂ ಹಾಯ್ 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 ಹಾಯ್. ಈಗ ನಾನು ಲೈವ್ ಕ್ಲೋಸ್ ಮಾಡ್ತೀನಿ ರೀ, ಯಾಕಂತಂದ್ರೆ ಕೆಲಸ ಇತ್ತು ನೋಡ್ರಿ, ಬಗಾಡ್ ಮಿಂಚಾಗತೈತಿ.